ಮಾಧ್ಯಮದ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರ್ತಕ್ಕಂಥ ಈ ಭಾಗದ ಮಾಜಿ ಶಾಸಕರು, ನಮ್ಮ ಪಕ್ಷದ ಹಿರಿಯ ಮುಖಂಡರು ಸನ್ಮಾನ್ಯ ವಿಶ್ವನಾಥ್ ಪಾಟೀಲ್ರವರೇ, ಸನ್ಮಾನ್ಯ ವಿಜಯ್ ಮೆಟಗುಡ್ರವರೇ, ಸನ್ಮಾನ್ಯ ಶಂಕರ್ ಮಾಡಲಿಗೆ ಅವರೇ, ಸಿದ್ದನಗೌಡ್ರೆ ಮತ್ತು ನಮ್ಮ ಗುರು ಮೆಟಗುಡ್ರವರೇ, ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರೇ, ನಾನು ಇವತ್ತು ಬೆಳಿಗ್ಗೆಯಿಂದ ರಾಜ್ಯಸಭಾ ಸದಸ್ಯರ ಅನುದಾನದಲ್ಲಿ ಏನೇನು ನಾವು ಅನುದಾನ ಮಂಜೂರಿ ಮಾಡಿದ್ದೀವಿ, ಅವಕ್ಕೆ ಭೂಮಿ ಪೂಜೆ ಮಾಡ್ತಕ್ಕಂಥ ಕೆಲಸಕ್ಕೆ ಒಂದು 8-10 ಕಡೆ ಇಟ್ಕೊಂಡಂಥ ಸಂದರ್ಭದಲ್ಲಿ ನಾನು ಬೈಲಹೊಂಗಲಕ್ಕೆ ಬರಬೇಕು, ನಿಮ್ಮೆಲ್ಲ ಮಾಧ್ಯಮದ ಸ್ನೇಹಿತರನ್ನು ಭೇಟಿ ಆಗಬೇಕಂತ ಕಲ್ಪನೆ ಇಟ್ಕೊಂಡು ನಾನು ಇವತ್ತು ಬಂದಿದ್ದೀನಿ. ಬಂದಂಥ ಸಂದರ್ಭದಲ್ಲಿ ಒಂದು ಎರಡು ವಿಷಯಗಳ ಬಗ್ಗೆ, ಬಹಳಷ್ಟು ವಿಷಯಗಳಿದ್ರು ಕೂಡ ಎರಡು ವಿಷಯಗಳ ಬಗ್ಗೆ ನಾನು ನಿಮ್ಮ ಮೂಲಕ ರಾಜ್ಯ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಪ್ರಯತ್ನವನ್ನು ನಾನು ಮಾಡ್ತೇನೆ. ಎರಡು ವಿಷಯ ಯಾವ ಅಂತಂದ್ರೆ, ಒಂದು ಇಂಧನ ಇಲಾಖೆ ಏನು ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡ್ತಾ ಇದ್ದಾರೆ, ಆ ಸ್ಮಾರ್ಟ್ ಮೀಟರ್ ಅಳವಡಿಕೆಯಲ್ಲಿ ಆದಂತಹ ಭ್ರಷ್ಟಾಚಾರದ ಬಗ್ಗೆ ಒಂದನ್ನು ಗಮನಕ್ಕೆ ನಿಮ್ ತರ್ಲಿಕ್ಕೆ ಬಯಸ್ತೇನೆ. ಎರಡನೇದು, ಕಾರ್ಮಿಕ ಇಲಾಖೆಯಲ್ಲಿ ಏನು ನಮ್ಮ ಕಾರ್ಮಿಕರಿಗೆ ಕಿಟ್ಗಳನ್ನು ಏನು ವಿತರಣೆ ಮಾಡ್ತಾ ಇದ್ದಾರೆ, ಹೆಲ್ತ್ ಕಿಟ್ ಅಂತೇಳಿ, ಆ ಹೆಲ್ತ್ ಕಿಟ್ ಅಲ್ಲಿ ಆದಂಥ ಭ್ರಷ್ಟಾಚಾರದ ಬಗ್ಗೆ ನನ್ನ ಗಮನವನ್ನು ಸೆಳೀಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಅನೇಕ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 136 ಸೀಟುಗಳನ್ನು ಗೆದ್ದರೂ ಕೂಡ ಇವತ್ತು ರಾಜ್ಯದ ಆಡಳಿತ ವ್ಯವಸ್ಥೆ ಎಷ್ಟು ಅಧೋಗತಿಗೆ ಹೋಗಿದೆ, ಆರ್ಥಿಕ ದುಸ್ಥಿತಿ ಎಷ್ಟು ಪ್ರಮಾಣದಲ್ಲಿ ಹೋಗಿದೆ ಅನ್ನುವಂಥದ್ದು ತಮ್ಗೆ ಈಗಾಗಲೇ ಗಮನಕ್ಕೆ. ನಾನು ಬಹಳ ವಿಸ್ತೃತ ಹೋಗುದಿಲ್ಲ, ಕೇವಲ ಎರಡೇ ವಿಷಯಕ್ಕೆ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ತಾವು ಕೂಡ ನಾಳೆ ವರದಿ ಮಾಡುವಾಗ ಈ ಎರಡು ವಿಷಯಕ್ಕೆ ಹೆಚ್ಚು ಆದ್ಯತೆ ಕೊಡುವಂತೇಳಿ ನನ್ನ ವಿನಂತಿ. ಒಂದು, ಇತ್ತೀಚೆಗೆ ರಾಜ್ಯದ ಇಂಧನ ಇಲಾಖೆ ಸನ್ಮಾನ್ಯ KJ George ಅವರು ಒಂದು ಪ್ರಮುಖ ನಿರ್ಣಯವನ್ನು ತಗೊಂಡಿದ್ದಾರೆ. ಏನಂತಂದ್ರೆ ಸ್ಮಾರ್ಟ್ ಮೀಟರ್ ಅಳವಡಿಸಬೇಕು ಅಂತೇಳಿ. ಇಲ್ಲಿ ತನಕ ಇರುವಂತದ್ದು ಮೀಟರ್ಗಳು ಡಿಜಿಟಲ್ ಮೀಟರ್ ಇದ್ದು, ಮೊದಲು ರಿಂಗ್ ಮೀಟರ್ ಇತ್ತು, ರಿಂಗ್ ತಿರುಗ್ತಾ ಇತ್ತು. ಅದಾದ್ಮೇಲೆ ಡಿಜಿಟಲ್ ಮೀಟರ್ಗಳು ಬಂದು ಈಗ ಸ್ಮಾರ್ಟ್ ಮೀಟರ್ ಅಳವಡಿಸ್ಬೇಕನ್ನುವಂಥ ಸರ್ಕಾರ ಯೋಚನೆ ಇದೆ. ನಾನು ಸ್ವಾಗತ ಮಾಡ್ತೀನಿ, ಸ್ಮಾರ್ಟ್ ಮೀಟರ್ ಅಳವಡಿಸಿ, ನಮ್ದೇನು ತಕರಾರಿಲ್ಲ. ಕಲ್ಪನೆ ಏನಂತಂದ್ರೆ ಅವ್ರದ್ದು ಆ ಸ್ಮಾರ್ಟ್ ಮೀಟರ್ನಿಂದ ನಾವು ಈಗೇನು ಮೀಟರ್ ರೀಡರ್ಗಳದಾರಲ್ಲ, ಅಲ್ಲಿ ಹೋಗಿ ಮೀಟರ್ ರೀಡಿಂಗ್ ಮಾಡ್ಕೊಂಬರ್ತಾರೆ ಮನೆಗೆ ಹೋಗಿ. ಆ ಮೀಟರ್ ರೀಡಿಂಗ್ ಮಾಡಿ ಅಲ್ಲಿ ಮಾಡ್ಕೊಂಬರುವಂಥ ಅವಶ್ಯಕತೆ ಇಲ್ಲ, ಅದಕ್ಕೆ ಸಿಮ್ ಇರ್ತದ. ಅಲ್ಲಿ ಕಚೇರಿ ಒಳಗೆ ಕುಂತು ಎಲ್ಲ ಲೆಕ್ಕ ತಗೋಬೋದು ನೀವು, ಎಷ್ಟು ಮೀಟರ್ ಸುಟ್ಟದಾರ, ಎಷ್ಟು ಕಿಲೋ ವ್ಯಾಟ್ ಅವ್ರು ಸುಟ್ಟದಾರ ಅನ್ನುವಂಥ ಮಾಹಿತಿಯನ್ನ ಅಲ್ಲೇ ತಗೊಂಡು ಅಲ್ಲೇ ಬಿಲ್ ಆಕರಣೆ ಮಾಡ್ಬೋದು. ಆ ಕಾರಣದಿಂದ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸ್ತೀವಿ ಅಂತ ಹೇಳಿದಾರೆ. ಈ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸ್ಲಿಕ್ಕೆ ಇವತ್ತು ಅವ್ರು ಕೊಟ್ಟಿರುವಂತದ್ದು ಯಾರಿಗೆ ಅಂದ್ರೆ ಉತ್ತರ ಪ್ರದೇಶದಲ್ಲಿ ಬ್ಲ್ಯಾಕ್ ಲಿಸ್ಟಿಗೆ ಹೋದಂತ ಒಂದು ಸಂಸ್ಥೆಯನ್ನ ಇವರು ಈ ಮೀಟರ್ಗಳನ್ನ ಅವ್ನು ಕೊಡ್ಬೇಕಂತೇಳಿ ಆ ಬ್ಲ್ಯಾಕ್ ಲಿಸ್ಟ್ನಿಂದ ಹೊರಗೆ ತಗೊಂಬಂದ ತಕ್ಷಣ ಇವ್ರಿಗೆ ಕೊಟ್ಟಿದ್ದಾರೆ. ಅಂದ್ರೆ ನೀವು ಲೆಕ್ಕ ಹಾಕ್ರಿ, ಈ ಸಂಸ್ಥೆಯನ್ನ ಯಾವ ರೀತಿ ಅವ್ರು ತಯಾರು ಮಾಡಿರ್ಬೋದು ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡಬೇಕು. ಸುಮಾರು 15,000 ಕೋಟಿ ರೂಪಾಯಿಗಳ ಅವ್ಯವಹಾರ ನಡೆದದ ಇದ್ರೊಳಗೆ. ಯಾಕಂದ್ರೆ ಟೆಂಡರ್ದೊಳಗೆ ಏನಿರ್ತದಂದ್ರ KTPP act ಕೆಳಗಡೆ ಬಿಡ್ ಪ್ರಮಾಣ ಎಷ್ಟಿರಬೇಕು ಅನ್ನುವಂಥದ್ದು ಇರ್ತದೆ. ಆದ್ರೆ ಎಲ್ಲಿಯೂ ಅದನ್ನು ತಿಳಿಸಿಲ್ಲ ಅವರು. ಅದು ಅಂದ್ರೆ ಯಾವುದೇ ಟೆಂಡರ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಂದ್ರೆ ಈ ಹಿಂದೆ ನೀವು ಇಷ್ಟು ವರ್ಕ್ ಮಾಡಿ ನಿಮ್ದು ಎಲಿಜಿಬಿಲಿಟಿ ಇರ್ಬೇಕನ್ನುವಂಥದ್ದು ಆ ಏಜೆನ್ಸಿಗೆ ಒಂದು ಗೈಡ್ಲೈನ್ ಇರ್ತದೆ. ಅದನ್ನ ಮೀರಿ ಅವರಿಗೆ ಕೊಟ್ಟಿರುವಂಥದ್ದು ಮೊದಲನೇದು, ಅಲ್ಲಿ ವಿಫಲ ಆಗಿದ್ದಾರೆ. ಎರಡನೇದು, ಆಮೇಲೆ ಬ್ಲ್ಯಾಕ್ ಲಿಸ್ಟ್ ಹೇಳಿದ್ನಲ್ಲ ನಿಮ್ಗೆ, ಬ್ಲ್ಯಾಕ್ ಲಿಸ್ಟ್ನಿಂದ ಇಮಿಡಿಯೇಟ್ ಹೊರಗೆ ಬಂದಂತ ಸಂಸ್ಥೆಗೆ ಅವ್ರು ಕೊಟ್ಟಿದ್ದಾರೆ. ಒಂದ್ಸಲ ಬ್ಲ್ಯಾಕ್ ಲಿಸ್ಟ್ ಆಗಿತ್ತು, ಇವರು ಈ ಸ್ಕೀಮನ್ನ ಹಿಡಿಯುವಂತ ದೃಷ್ಟಿಯಿಂದನ ಅವರು ಬ್ಲ್ಯಾಕ್ ಲಿಸ್ಟ್ನಿಂದ ಹೊರಗೆ ತಗೊಂಬಂದಿರುವಂಥದ್ದು ಒಂದ್ ಕಡೆ. ಇನ್ನೊಂದು ಕಡೆ ಒಂದು ಸ್ಮಾರ್ಟ್ ಮೀಟರ್ಗೆ ಸುಮಾರು 7,740 ರೂಪಾಯಿ ಖರ್ಚಾಗ್ತದ ಅಂತೇಳಿ ಕೊಟ್ಟಿದ್ದಾರೆ ಅವರು ಈ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡಲಿಕ್ಕೆ. ಬೇರೆ ರಾಜ್ಯಗಳಿಗೆ, ಬೇರೆ ನಾವು ರಾಜ್ಯಗಳಿಗೆ ವಿಚಾರ ಮಾಡಿದಾಗ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದರಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ಹೇಳಿ ನಮ್ಗೆ ಗೊತ್ತಾಗ್ತದೆ. ರಾಜ್ಯದಲ್ಲಿ ಸುಮಾರು 34 ಲಕ್ಷಕ್ಕಿಂತ ಹೆಚ್ಚು ಕೃಷಿ ಪಂಪ್ಸೆಟ್ ಅದಾವ, IP pump ಸೆಟ್ಗಳು. ನಾವೀಗ ಉಚಿತವಾಗಿ ವಿದ್ಯುತ್ ಕೊಡ್ತಾ ಇದ್ದೀವಿ. ಯಾಕೆ ಮೀಟರ್ ಬೇಕಂತಂದ್ರೆ ಒಂದು ಲೆಕ್ಕ ತಗೋಬೇಕಾಗಿದೆ ಅವ್ರು ಎಷ್ಟು ಯಾರ್ಯಾರು ಎಷ್ಟು ಸುಟ್ರು ಅಂತ ಹೇಳಿ. ಅಂದ್ರೆ ಉಚಿತವಾಗಿ ಇಲ್ಲಿ ನಿಮ್ಗೆ 200 ಯೂನಿಟ್ ಫ್ರೀ ಅಂತ ಹೇಳಿದ್ರು, ಆದ್ರೆ ನೀವು ಮೊದಲು ಎಷ್ಟು ಸುಡ್ತಿದ್ರಿ ಅಷ್ಟ ಅಂತ ಹೇಳಿದ್ರು. ಆ ಸುಟ್ಟಿದ್ದನ್ನ ಲೆಕ್ಕ ತಗೊಳಕ್ಕೆ ಅವ್ರು ಕುಣಿಸ್ಬೇಕಾಗ್ಯದ. ಮತ್ತು 34 ಲಕ್ಷ ಪಂಪ್ ಸೆಟ್ಗಳಿಗೂ ಕೂಡ ಕೂಡಿಸ್ಬೇಕು ಅನ್ನುವಂಥದ್ದು ಅವ್ರು ಕಲ್ಪನೆ ಇಟ್ಕೊಂಡಿದ್ದಾರೆ. ಈಗ ಅದನ್ನ ಜಾರಿಗೆ ತಂದಿಲ್ಲ ಅಷ್ಟೇ. ಆದ್ರೆ ನಾನೇನ್ ಹೇಳಿಕೊಂಡಿದ್ದೀನಿ ಅಂದ್ರೆ, ನೀವು ಈ ಇಂಧನ ಇಲಾಖೆಯನ್ನ ಈ ರೀತಿ ಬೇಕಾಬಿಟ್ಟಿ ಖರ್ಚು ಮಾಡಿ ಸ್ಮಾರ್ಟ್ ಮೀಟರ್ ಕುಣಿಸುವಂತದ್ದು ಏನ್ ನೀವು ಪ್ಲಾನ್ ಮಾಡ್ತಾ ಇದ್ರಿ, ಇಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ರಿ. ಸುಮಾರು 30-40 ಲಕ್ಷ IP set ಇರ್ತಕ್ಕಂಥ ಜನರಿಗೆ ಏನ್ ಮಾಡಿದಿರಿ? ಒಂದ್ ಕಡೆ ವಿದ್ಯುತ್ ಫ್ರೀ ಅಂತ ಹೇಳಿದ್ರಿ, 25,000 ರೂಪಾಯಿ ತುಂಬ್ರೆ ಒಂದು ಟ್ರಾನ್ಸ್ಫಾರ್ಮರ್ ಕುಣಿಸ್ತಿದ್ರು ಮೊದಲ. ಈಗ ಸುಮಾರು 2 ಲಕ್ಷ ರೂಪಾಯಿ ಕಟ್ಟರೆ ನಿಮ್ಗೆ ಟ್ರಾನ್ಸ್ಫಾರ್ಮರ್ ಬರ್ತದ, ಇಲ್ಲ ಬರಂಗಿಲ್ಲ. ಮಿನಿಮಮ್ 2 ಲಕ್ಷ. ಮತ್ತೆ ಕಂಬ ಜಾಸ್ತಿ ಬಂದು ಅಂದ್ರೆ ನೀವು ಜಾಸ್ತಿ ಕಟ್ಟಬೇಕನ್ನುವಂಥದ್ದು ಅದ. ನೀವು ಆ ಜನಕ್ಕೆ ಏನು ಅನುಕೂಲ ಮಾಡಿದ್ರಿ ಅನ್ನುವಂಥದ್ದು ಕೂಡ ಇವತ್ತು ಆಗ್ತಾ ಇಲ್ಲ. ಮತ್ತು ಟ್ರಾನ್ಸ್ಫಾರ್ಮರ್ಗಳು ಸುಟ್ಟ ತಕ್ಷಣ ನಮ್ಮ ರೈತರು ಕೊಡ್ಬೇಕಂತಿತ್ತು. ಟ್ರಾನ್ಸ್ಫಾರ್ಮರ್ ಇವತ್ತು ಆ ರೀತಿಯಾದಂತಹ ಟ್ರಾನ್ಸ್ಫಾರ್ಮರ್ ಕೊಡ್ಲಿಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಈಗೇನ ಯೋಚನೆ ಮಾಡಿದಾರೆ ಅಂತಂದ್ರೆ, ಯಾವಾಗ ನಾವು ಮೀಟರ್ಗಳು ಯಾರಿಗೆ ಕುಣಿಸ್ಬೇಕಂದ್ರೆ ನಾವು ಯಾರು ಫಸ್ಟ್ ಪರ್ಮಿಷನ್ ತಗೋತಿಲ್ಲ, ಹೊಸವಾಗಿ ಯಾರು ಟೆಂಪ್ರರಿ ಕನೆಕ್ಷನ್ ತಗೋತೀವಿ, ಟೆಂಪ್ರರಿ ಕನೆಕ್ಷನ್ ಅವ್ರಿಗೆ ಕುಣಿಸ್ಬೇಕು. ಹಳೆ ಇದ್ರಿಗೆ ಕುಣಿಸುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರಿಗೆ 200 ಯೂನಿಟ್ ಉಚಿತ ಅಂತೇಳಿ ಅಂದ್ರೆ ಅವರಿಗೂ ಕುಣಿಸುವಂಥದ್ದು. ಈ ರೀತಿ ಬೇಕಾಬಿಟ್ಟಿ ಆದೇಶವನ್ನು ಮಾಡಿ ಇವತ್ತು ಜಾರ್ಜ್ ಅವರು ಈ ರೀತಿ ಹೋಗ್ತಾ ಇರೋದ್ರಿಂದ ಇತ್ತೀಚೆಗೆ ನಮ್ಮ ಪಾರ್ಟಿಯಿಂದ ಬೇರೆ ಬೇರೆ ಸಾರ್ವಜನಿಕರಿಂದ ಅವ್ರ ಮೇಲೆ ಕೇಸ್ ದಾಖಲು ಬೇಕು ಅಂತ ಹೇಳಿ ದಾಖಲೆ ಮಾಡ್ಬೇಕಂತೇಳಿ ಜನಪ್ರತಿನಿಧಿ ಕೋರ್ಟಿಗೆ ಹೋಗಿದ್ರು. ಜನಪ್ರತಿನಿಧಿ ಕೋರ್ಟ್ ಕೂಡ ಇವರಿಗೆ ವಿಚಾರಣೆ ಮಾಡ್ರಿ, ಪ್ರಕರಣ ದಾಖಲೆ ಮಾಡ್ರಿ ಅಂತ ಹೇಳಿ ಜನಪ್ರತಿನಿಧಿ ನ್ಯಾಯ ಲೋಕಾಯುಕ್ತ ಪೊಲೀಸರಿಗೆ ಈಗಾಗಲೇ ಆದೇಶ ನೀಡಿರುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಇದು ಒಂದು ವಿಷಯ. ಎರಡನೇ ವಿಷಯ, ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕ ಇಲಾಖೆಯ ಕಾರ್ಮಿಕರೇನಿದ್ದಾರೆ, ಯಾವ ಕಟ್ಟಡ ಕಾರ್ಮಿಕರು ಇರ್ಬೋದು, ಬೇರೆ ಬೇರೆ ಇತರೆ ಕಾರ್ಮಿಕರು ಇರ್ಬೋದು, ಆ ಎಲ್ಲಾ ಕಾರ್ಮಿಕರಿಗೂ ರಕ್ತಹೀನತೆ ಆಗೈತಿ ಅನ್ನುವಂಥ.